Hello, welcome my YouTube channel. So ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು ಪ್ರಮುಖ ಕ್ರೀಡೆಗಳಿಗೆ ಸಂಬಂಧಿಸಿದ ಟ್ರೋಫಿಗಳ ಬಗ್ಗೆ ಟಾಪಿಕ್ ತೊಗೊಂಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ಕಂಪಲ್ಸರಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ನಿಮಗೆ PDF ಬೇಕಾದಲ್ಲಿ ಸೊ ಈ ಕೆಳಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಬನ್ನಿ ನೋಡೋಣ. ಮೊದಲಿಗೆ ಕ್ರಿಕೆಟ್ಗೆ ಸಂಬಂಧಿಸಿರೋ ಟ್ರೋಫಿಗಳು ನೋಡೋಣ. Duleep Trophy, Asia Cup, Champions Trophy, ICL Trophy, Gavaskar Border Trophy. So next point, Sheesh Mahal Trophy, Ashes Cup, Mandela Gandhiji Trophy, Sahara Cup. Next ICC ವಿಶ್ವಕಪ್. Next point Shafi Darasha Trophy. Next CK Naidu Trophy. Next Ranji Trophy. Next Irani Trophy. Next Vijay Hazare Trophy. Next Deodhar Trophy. So ಇನ್ನು ಯಾವುದಾದ್ರೂ ಕಪ್ ಉಳಿದಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಬ್ಯಾಡ್ಮಿಂಟನ್ಗೆ ಸಂಬಂಧಿಸಿರೋ ಕಪ್ಗಳು Narang Cup, next Tinku Yandu Abdul Rehman Cup, next Thomas Cup, next Uber Cup, next Yonex Cup, next Agarwala Cup. Next ನೋಡೋಣ. ಸೊ ಫುಟ್ಬಾಲ್ಗೆ ಸಂಬಂಧಿಸಿರೋ ಟ್ರೋಫಿಗಳು Santosh Trophy, next Durand Cup, next Kalinga Cup, next Rovers Cup, next Vittal Trophy, next Euro Cup, next B C Roy Trophy, next Rajiv Gandhi Trophy, next Indira Gandhi Trophy, next Sanjay Gandhi Gold Trophy, next FIFA ವಿಶ್ವಕಪ್, next SAFF Cup, next Jawaharlal Nehru Gold Cup. So ಸ್ನೇಹಿತರೆ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ನೋಡೋಣ, ಹಾಕಿಗೆ ಸಂಬಂಧಿಸಿರುವ ಟ್ರೋಫಿಗಳು Murugappa Gold Trophy, next Kuppuswamy Trophy, next Yadavindra Trophy, next Wellington Trophy, next Aga Khan Cup, next Azlan Shah Trophy, next Maharana Ranjit Singh Gold Trophy Cup, sorry, next Dhyan Chand Trophy, next Lady Ratan Tata Trophy, next Scindia Gold Cup. Next ನೋಡೋಣ. ಸೊ ಟೆನ್ನಿಸ್ಗೆ ಸಂಬಂಧಿಸಿರುವ ಕಪ್ಗಳು Grand Slam Trophy, next Majors Trophy, next Wimbledon Trophy, next French Open Trophy, next USA Open Trophy, next Doctor Babu Rajendra Prasad Trophy, next Davis Cup, next Federation Cup.
ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹಾಗೆ ನೋಡಬೇಡಿ. ಸೊ ಇನ್ನು ಯಾವುದಾದ್ರೂ ಟ್ರೋಫಿಗಳು ಸೊ ಮಿಸ್ ಆಗಿದ್ದಲ್ಲಿ ಸೊ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ನಿಮ್ಮ PDF ಬೇಕಾದಲ್ಲಿ ಸೊ ಮೊದಲನೇ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. So topic wise PDF ಸಿಗುತ್ತೆ, ಪ್ರೀವಿಯಸ್ ಇಯರ್ ಕ್ವಶನ್ಸು PDF ಸಿಗುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಬಾಸ್ಕೆಟ್ಬಾಲ್ಗೆ ಸಂಬಂಧಿಸಿರೋ ಟ್ರೋಫಿಗಳು BC Gupta trophy, next Arjun Raja trophy, next Bengaluru blue challenge cup, next Nehru cup, Tata memorial trophy. Next ಚದುರಂಗ ಅಂದರೆ ಚೆಸ್ಗೆ ಸಂಬಂಧಿಸಿರೋ ಟ್ರೋಫಿಗಳು Naidu trophy, Khaitan trophy, next William Jones trophy, next world chess trophy. Next so ಸ್ನೇಹಿತರೆ, ಪದೇ ಪದೇ ಕೇಳಲಾಗಿರುವ ಪ್ರಶ್ನೆಗಳು ಕೂಡ ಇದೆ. ಸೊ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಟ್ರೋಫಿಗಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಗಾಲ್ಫ್ ಕ್ರೀಡೆಗೆ ಸಂಬಂಧಿಸಿದ ಟ್ರೋಫಿಗಳು Canada cup, next Walker's cup, next Ryders cup. So ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.